ಕೆಲವು ಸಂದರ್ಭದಲ್ಲಿ ಬಸ್ ಸಿಗೋದಿಲ್ಲ. ಈಗ ಓಲಾ, ಉಬರ್ ಅವೆಲ್ಲ ಇದಾವಲ್ಲ, ಅವೆಲ್ಲ ಜಾಮ್ ಆಗಿಬಿಡ್ತವೆ, ಏನು ಸಿಗೋದಿಲ್ಲ ವೆಹಿಕಲ್ಸು, ಮನೆಗೆ ಹೋಗ್ಬೇಕು, ಏನು ಮಾಡ್ತಾರೆ?
ಏ ಏ ಏ, ಈ ಕತೆಗಳು ಬೇಡ.
ಅದಕ್ಕೆ ನಾವು ಏನು ಮಾಡಿದ್ದೀವಿ ಇಂದ ಒಂದು 8 ಕಡೆ ಕಾರಿನ ವ್ಯವಸ್ಥೆನೂ ಮಾಡಿರ್ತೀವಿ, ನಮ್ಮ ವೆಹಿಕಲ್ಸ್ಗಳು, ಪೊಲೀಸ್ ವೆಹಿಕಲ್ಸ್ಗಳ ವ್ಯವಸ್ಥೆನೂ ಮಾಡಿರ್ತೀವಿ. ಅವ್ರನ್ನ ಕರ್ಕೊಂಡೋಗಿ ಅವರ ಮನೆ ಹತ್ರ ಬಿಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತೇವೆ.
ಹೌದಾ?
ನಿನಗೊಂದು ದೊಡ್ಡ ನಮಸ್ಕಾರ, ಹೋಗಪ್ಪ.
ಹೌದಾ?
ಅದು 8 ಕಡೆ ಮಾಡಿದ್ದೇವೆ. ಈಗ ಸಾವಿರಾರು CCTV ಕ್ಯಾಮ್ರಾಗಳಿದೆ. ಇದಕ್ಕಾಗಿ ಈ ಸೆಲೆಬ್ರೇಷನ್ ವಿಚಾರದಲ್ಲೇನೆ ನಾವು ಎಕ್ಸ್ಟ್ರಾ ಮಾಡ್ತೀವಿ. ಎಕ್ಸ್ಟ್ರಾ ಟೆಂಪರರಿಯಾಗಿ ಒಂದು 250 ಕಡೆ CCTVಗಳನ್ನ ಹಾಕ್ತೇವೆ. ಸೇಫ್ಟಿ ಶೆಲ್ಟರ್ ಅಂಥೇಳಿ, ಸಪೋಸ್ ಯಾರೋ ತುಂಬ ಅವ್ರಿಗೆ ಕುಡಿದ್ಬಿಟ್ಟಿರ್ತಾರೆ, ಹೋಗೋಕ್ಕಾಗಲ್ಲ, ಅಥವಾ ಏನೋ ಅವರು ಎಕ್ಸಾಸ್ಟ್ ಆಗಿರ್ತಾರೆ, ಫಿಸಿಕಲಿ ಎಕ್ಸರ್ಷನ್ ಆಗಿರುತ್ತೆ, ಆ ಥರ ಏನಾದರೂ ಅವ್ರಿಗೆ ಇದ್ದರೆ ಅವರನ್ನು ನಾವು ಅಲ್ಲಿ ಒಂದು ಸೇಫ್ಟಿ ಶೆಲ್ಟರ್ ಅಂತ ಹೇಳಿ ಮಾಡಿರ್ತೀವಿ. 15 ಕಡೆ ಸೇಫ್ಟಿ ಶೆಲ್ಟರನ್ನು ಮಾಡಿದ್ದೀವಿ. ಆಮೇಲೆ 5 ಭಾಗ ಈ ಏನು ನಾನು ಜಾಗಗಳನ್ನ ಹೇಳಿದ್ರೆ ಅಲ್ಲಿ ಸಫಿಷಿಯೆಂಟಾಗಿ ಆ್ಯಂಬ್ಯುಲೆನ್ಸ್ಗಳಿಟ್ಟಿರ್ತೀವಿ.
ಈ ತರ ಎಣ್ಣೆ ಹೊಡಿತಾ ಇದೀವಲ್ಲ, ನಾವು ಉದ್ಧಾರ ಆಯ್ತೀವ?
ಕುಡಿಯೋರು ಜಾಸ್ತಿ ಟೈಮು ಬದುಕಲ್ಲ, ಇರ್ಲಿ ಬಿಡು, ಯಮನಿಗೂ ಫ್ರೆಂಡ್ಸ್ ಎಲ್ಲ ಬೇಕಲ್ಲ.
ಈಗ ಇದನ್ನೆಲ್ಲ ಮರ್ತ್ಬಿಡು, ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲ ಸರಿ ಹೋಯ್ತದೆ, ಆಯ್ತಾ?
ಹೌದಾ?
ಕೆಲವು ಸಂದರ್ಭದಲ್ಲಿ ಬಸ್ ಸಿಗೋದಿಲ್ಲ. ಈಗ ಓಲಾ, ಉಬರ್ ಅವೆಲ್ಲ ಇದಾವಲ್ಲ, ಅವೆಲ್ಲ ಜಾಮ್ ಆಗಿಬಿಡ್ತವೆ, ಏನು ಸಿಗೋದಿಲ್ಲ ವೆಹಿಕಲ್ಸು, ಮನೆಗೆ ಹೋಗ್ಬೇಕು, ಏನು ಮಾಡ್ತಾರೆ? ಅದಕ್ಕೆ ನಾವು ಏನು ಮಾಡಿದ್ದೀವಿ ಇಂದ ಒಂದು 8 ಕಡೆ ಕಾರಿನ ವ್ಯವಸ್ಥೆನೂ ಮಾಡಿರ್ತೀವಿ, ನಮ್ಮ ವೆಹಿಕಲ್ಸ್ಗಳು, ಪೊಲೀಸ್ ವೆಹಿಕಲ್ಸ್ಗಳ ವ್ಯವಸ್ಥೆನೂ ಮಾಡಿರ್ತೀವಿ. ಅವ್ರನ್ನ ಕರ್ಕೊಂಡೋಗಿ ಅವರ ಮನೆ ಹತ್ರ ಬಿಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಅದು 8 ಕಡೆ ಮಾಡಿದ್ದೇವೆ.
ಚೆನ್ನಾಗ್ ಹೇಳಿದ್ರಿ.
ಈಗ ಸಾವಿರಾರು CCTV ಕ್ಯಾಮ್ರಾಗಳಿದೆ. ಇದಕ್ಕಾಗಿ ಈ ಸೆಲೆಬ್ರೇಷನ್ ವಿಚಾರದಲ್ಲೇನೆ ನಾವು ಎಕ್ಸ್ಟ್ರಾ ಮಾಡ್ತೀವಿ. ಎಕ್ಸ್ಟ್ರಾ ಟೆಂಪರರಿಯಾಗಿ ಒಂದು 250 ಕಡೆ CCTVಗಳನ್ನ ಹಾಕ್ತೇವೆ. ಸೇಫ್ಟಿ ಶೆಲ್ಟರ್ ಅಂಥೇಳಿ, ಸಪೋಸ್ ಯಾರೋ ತುಂಬ ಅವ್ರಿಗೆ ಕುಡಿದ್ಬಿಟ್ಟಿರ್ತಾರೆ, ಹೋಗೋಕ್ಕಾಗಲ್ಲ, ಅಥವಾ ಏನೋ ಅವರು ಎಕ್ಸಾಸ್ಟ್ ಆಗಿರ್ತಾರೆ, ಫಿಸಿಕಲಿ ಎಕ್ಸರ್ಷನ್ ಆಗಿರುತ್ತೆ, ಆ ಥರ ಏನಾದರೂ ಅವ್ರಿಗೆ ಇದ್ದರೆ ಅವರನ್ನು ನಾವು ಅಲ್ಲಿ ಒಂದು ಸೇಫ್ಟಿ ಶೆಲ್ಟರ್ ಅಂತ ಹೇಳಿ ಮಾಡಿರ್ತೀವಿ. 15 ಕಡೆ ಸೇಫ್ಟಿ ಶೆಲ್ಟರನ್ನು ಮಾಡಿದ್ದೀವಿ.